ಶ್ರೀಮದ್ ಜಗದ್ಗುರು ಕಾಶಿ ಕ್ಷೇತ್ರ ವಿಶ್ವನಾಥೇಶ್ವರ ದೇವಸ್ಥಾನ ಜ್ಯೋತಿರ್ಲಿಂಗ.
ಈ ನನ್ನ ಇಡುವೆ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ನೋಟಿಫಿಕೇಶನ್ದಿಂದ ತಮಗೆ ಇಡುವೆ ಬರ್ತಾ ಇರ್ತಾವ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಬನ್ನಿ ನೋಡೋಣ ಇಡುವೆ ಪೂರ್ತಿ ಎಲ್ಲವನ್ನು ಟ್ರಿಪ್ ಮಾಡಿಕೊಂಡು ಮುಗಿಸ್ಕೊಂಡು ನಾವು ಕ್ಷೇತ್ರದಲ್ಲಿ ಹೋಗಲು ಸಾಧ್ಯವಾಗಿದೆ. ಒಳ್ಳೆ ನಮ್ಮ ಫ್ಯಾಮ್ಲಿ ಎಲ್ಲ ನಮ್ಮ ಜನ ಬಂದಿದ್ದಾರೆ, ನಮ್ಮ ಸಂಬಂಧಿಕರು.
ಫ್ರೆಂಡ್ಸ್, ಗಂಗೆ ಮಾತೆಗೆ ಬಂದೆವು. ಈಗ ನಾವು ಸ್ನಾನ ಮಾಡಿಕೊಂಡು ಶ್ರೀಮದ್ ಜಗದ್ಗುರು ಕಾಶಿ ಕ್ಷೇತ್ರ ವಿಶ್ವನಾಥೇಶ್ವರನ ಒಂದು ದರ್ಶನ ಮಾಡಲಿಕ್ಕೆ ಗಂಗಾ ಮಾತೆಯಲ್ಲಿ ಬಂದು ಸ್ನಾನ ಮಾಡಲಿಕ್ಕೆ ಬಂದಿದ್ದೆವು. ನೋಡಿ, ಹೀಗೆ ನಾವು ಈಚೆದಿಂದ ಆಚೆ ಕಡೆಗೆ ಹೋಗ್ಬೇಕು. ಅದಕ್ಕೆ ನಾವು ಈಗ ಹೋಗ್ತಾ ಇದ್ದೇವೆ ನೋಡಿ. ಹಡಗನೆ ಕುತ್ಕೊಂಡು ಈಚೆದಿಂದ ಆಚೆ ಕಡೆಗೆ ಹೋಗ್ಬೇಕು ಸ್ನಾನ ಮಾಡೋಕ್ಕೆ. ಅದಕ್ಕೆ ರೆಡಿಯಾಗಿದ್ದೆವು ಎಲ್ಲರೂ ಕುತ್ಕೊಳ್ಳೋಕ್ಕೆ. ಈಗ ಹಡಗದಲ್ಲಿ ಹಡಗನೆ ಕುತ್ಕೊಂಡು ಹೋಗ್ಬೇಕು. ಮತ್ತು ಬೋಟ್ ಅಂತಾರೆ ಈಗಿನವರು. ಬೋಟದಲ್ಲಿ ಕುತ್ಕೊಂಡು ಅವರು ಒಂದು ಮನುಷ್ಯಗೆ ಚಾರ್ಜ್ ಮಾಡ್ತಾರೆ. ಹೋಗಿ ಸ್ನಾನ ಮಾಡಿಕೊಂಡು ಮತ್ತೆ ರಿಟರ್ನ್ ಕರ್ಕೊಂಬರ್ಲಿಕ್ಕೆ ಏನೋ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಐತೆ. ಎಲ್ಲ ಕಡೆಗೆ ರೌಂಡ್ ಹೊಡೆಸ್ತಾರೆ. ಹಾಗಾಗಿ ನಾವು ಎಲ್ಲ ರೇಟ್ ಮುಗಿಸಿ ಈಗ ಕುತ್ಕೊಂಡು ಹೋಗ್ತಾ ಇದ್ದೆವು. ನೋಡಿ, ಎಲ್ಲ ಮುಂದಿನ ನಮ್ಮ ಚರಿತ್ರೆ, ನಮ್ಮ ಒಂದು ಜರ್ನಿ ಯಾವ ರೀತಿ ಇದೆ ಪೂರ್ತಿ ಇಡುವೆ ನೋಡಿ. ಪ್ಲೀಸ್ ಇಡುವೆ ಪೂರ್ತಿ ನೋಡಿ.
ಓಂ ನಮಃ ಶಿವಾಯ.
ಹರ ಹರ ಮಹಾದೇವ, ಹರ ಹರ.
ಹೇಳಿ ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಹರ ಹರ ಮಹಾದೇವ್.
ನೀರು ಕಮ್ಮಿ. ಹರ್ ಹರ್ ಮಹಾದೇವ್. ಹಾಯ್ ಸ್ನೇಹಿತರೆ, ನೋಡಿ ಎಲ್ಲ ನನ್ನ ಯೂಟ್ಯೂಬ್ ಹೆಸರೇ ನೋಡ್ರಿ. ಇವತ್ತು ನಾವು ಕಾಶಿ ಕ್ಷೇತ್ರಕ್ಕೆ ಬಂದಿದ್ದೆವು, ಗಂಗಸ್ಥಳ ಮಾಡ್ತಾ ಇದ್ದೆವು. ಹರ್ ಹರ್ ಮಹಾದೇವ್. ಓಕೆ, ಹರ್ ಹರ್ ಮಹಾದೇವ್, ಜೈ ಶಂಕರ, ಜೈ ಶಂಕರ, ಹರ್ ಹರ್ ಮಹಾದೇವ್. ನನ್ನ ಯೂಟ್ಯೂಬ್ ಚಾನಲ್ ತಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ. ಈ ಇಡುವೆ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ತಾವೆಲ್ಲರೂ ಈ ನನ್ನ ಇಡುವೆ ನೋಡಿ ಸಪೋರ್ಟ್ ಮಾಡಿ. ಇನ್ನು ಮುಂದಿನ ಪ್ರಯಾಣ ನೋಡೋದಾದರೆ ಅಯೋಧ್ಯೆ ಶ್ರೀ ರಾಮ ಮಂದಿರ ಹೋಗಲು ಏರ್ಪಾಟು ಮಾಡಿದ್ದೆವು. ಈ ನಮ್ಮ ಟ್ರಾವೆಲ್ ಟ್ರಾವೆಲು ನಾವು ಟ್ರಿಪ್ ಹೋಗಲು ಎಲ್ಲರೂ ಸಿದ್ಧವಾಗಿ ಹೋಗ್ತಾ ಇದ್ದೆವು. ಏನಂದರೆ ಮನಸ್ಸಿನಲ್ಲಿ ಒಂದು ಬಹಳ ಉತ್ಸಾಹ, ಮನಸ್ಸಿಗೆ ಒಂದು ಬಹಳಷ್ಟು ನೆಮ್ಮದಿ, ಸಂತೋಷ. ಎಲ್ಲ ಟ್ರಿಪ್ಪಿಗೆ ಹೋದರೆ ಅಷ್ಟೊಂದು ಖುಷಿ ಆಗ್ತದೆ. ನೋಡೋಣ ಬನ್ನಿ, ಇಡಿವೆ ನೋಡಿ ತಾವೆಲ್ಲರೂ. ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಒಂದು ಸಪೋರ್ಟ್ದಿಂದ ಈ ರೀತಿ ನಾನು ಬೆಳೀಲಿಕ್ಕೆ ಸಾಧ್ಯವಾಗ್ಯದ. ಮತ್ತು ಏನು ಹೇಳುವುದಲ್ಲಕ್ಕೇನು, ತಾವೆಲ್ಲರೂ ಯೂಟ್ಯೂಬಿಗೆ ಹೋಗಿ ಇಡಿವೆ ನೋಡಿ. ತಾವೆಲ್ಲರೂ ಕಾಶಿ ಕ್ಷೇತ್ರಕ್ಕೆ ಬಂದೀರಿ. ಬರಲಾರ್ದವರು ಕಮಿಟ್ ಮಾಡಿ, ಬಂದವರು ಕಮಿಟ್ ಮಾಡಿ, ನನ್ನ ಇಡಿವೆ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ರಿ ಸಬ್ಸ್ಕ್ರೈಬರ್ ಆಗಿ. Thank you.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ಒಂಟಿ ಮೇಲೆ ಹೋಗ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಸಪೋರ್ಟ್ ಮಾಡಿ. ನಮ್ಮೆಲ್ಲರಿಗೂ ಇಂದಿನ ಒಂದು ನಾನು ಒಂಟಿಯ ಮೇಲೆ ಕುತ್ಕೊಂಡು ಪ್ರಯಾಣ ಮಾಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಇದೆ ಅಪ್ಪನ ದರ್ಶನ. ಇಲ್ಲಿ ಎಲ್ಲ ಒಳಗಡೆ ಇದು ಐತಿ.
ಅಲ್ಲಿ ಅಲ್ಲಿ ನಿಂತು ವಿಡಿಯೋ ಮಾಡು, ಎಲ್ಲ ಬರ್ತದ.
ಇಲ್ಲಿ ನೋಡಿ ಕರ್ನಾಟಕ ಗೇಟ್, ಕರ್ನಾಟಕ ಘಾಟ್.
ಮಧ್ಯಪ್ರದೇಶದಾಗ ಮಧ್ಯಪ್ರದೇಶದಾಗ ಒಂದು ಸರಸ್ವತಿ ಗುಡಿ ಅದ.
ಲಿಫ್ಟ್ನಾಗ ಹೋದ ಮ್ಯಾಲ ಗುಡ್ಡದ ಮ್ಯಾಲ. ನಾವು ಏನೋ
ಏನು ಮಾಡಿದ್ದೀನಿ ತಮ್ಮೆಲ್ಲರಿಗೂ. ಇನ್ನೂ ನಾನು ವಾಯ್ಸ್ ಕೊಟ್ಟು ಎಲ್ಲವನ್ನು ಗೇಟ್ ಹೇಳ್ತಾ ಇರ್ತೀನಿ ನೋಡಿ. ಪೂರ್ತಾ ಇಡುವೆ ನೋಡಿ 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 ಬಾಬಾ, ಏನು ಚಂದ ಅದ ರೀ ಇಂಥ ಆಯುಷ್ಯ ಏನು ಬಾಬಾ. ದುಡ್ಡು ಕೊಟ್ಟರೆ ಬೇಕಾದ ಸಿಗುವುದು ಈ ಜಗದಲ್ಲಿ ಕಾಣು. ಇಂಥ ಟ್ರಿಪಿನ ಹಾಯ್ ಫ್ರೆಂಡ್ಸ್, ನೋಡಿ ಒಳ್ಳೆ ಒಂದು ಜರ್ನಿ ನಮ್ಮ ಪೂರ್ತಿ ಇಡುವೆ ನೋಡಿ. ಏನಾದರೂ ಮಿಸ್ಟೇಕ್ ಮಾಡಬೇಡಿ, ಸ್ಕಿಪ್ ಮಾಡಲಾರದೆ ಪೂರ್ತಿ ಇಡುವೆ ನೋಡಿ. ಯಾಕಂದರೆ ಸ್ಕಿಪ್ ಮಾಡಿದಿರಿ ನಮ್ಮ ಒಂದು ಜರ್ನಿ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಸ್ಕಿಪ್ ಮಾಡದೆ ಇಡುವೆ ಪೂರ್ತಿ ನೋಡಿ. ಇವತ್ತಿನ ಜರ್ನಿ, ನಾಳೆ ಜರ್ನಿ ಇನ್ನೂ ಬೇಜಾನ್ ಐತಿ. ಈ ಸ್ಕಿಪ್ ಮಾಡದೆ ಪೂರ್ತಿ ಇಡುವೆಗಳು ನೋಡಿ. ಒಳ್ಳೆಯ ಒಂದು ನಮ್ಮ ಜರ್ನಿ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಈ ನನ್ನ ಯೂಟ್ಯೂಬ್
ನಿಂದ್ರ. ಹಾಂ
ಹಿಂಗೆ ಇಡ್ರಿ ಮೊಬೈಲ ಕಟ್ ಮಾಡ್ಕೋತೀನಂತ.
ಹಾಂ ಹಾಂ ಹಾಂ
ಕಾಶಿ ಕ್ಷೇತ್ರ
ಮಾತಾಡು ಆಯ್ತು.
ವಿಶ್ವನಾಥ ಘಾಟ್ ಹೈ.
ಹಾಂ
ವಿಶ್ವನಾಥ ಘಾಟ್ ನೋಡಿ, ಒಳ್ಳೆ ಎಲ್ಲರಿಗೆ ಕಂಟೆಂಟ್ ಎಲ್ಲ ಗೇಟ್ ಐತೆ ಅದರಲ್ಲಿ. ಇಡುವೆ ನೋಡಿ, ಕಂಟೆಂಟ್ ಮತ್ತೆ ಯಾಕೆ ಇಡುವೆ ಇಡುವೆ ನೋಡಿದ್ರೆ ತಮ್ಮೆಲ್ಲರಿಗೂ ಶೇರ್ ಆಗ್ತದ. ಎಲ್ಲವನ್ನು ತಮಗೆ ಈ ಕಂಟೆಂಟ್ ಅನ್ನು ಕೊಡ್ತೀನಿ ನಾನು. ಒಳ್ಳೆ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರ ಸಪೋರ್ಟ್ ಇರಲಿ. ಓಕೆ.
ಚಲೋ, ಈ ಕಡೆ ನೋಡ್ರಿ ಸಾಬ್ರ ಅಧ್ಯಕ್ಷರೇ.
ಈ ಕಡೆ ಈ ಕಡೆ ಬಾ.
ಸರಿ ಏ ಮತ್ತೆ ಬೇರೆ ಬರ್ತಾವ.
ನಮ್ಮ ಜರ್ನಿ ಪೂರಾ ಶ್ರೀ ಕಾಶಿ ಕ್ಷೇತ್ರದ ಒಂದು ವಿಶ್ವನಾಥನ ದರ್ಶನ ಮಾಡಿ ಪಾವನಾಗಿ ಜನ್ಮವನ್ನು, ಹಾಗಾಗಿ ನಾವು ಗಂಗೆ ಮಾತೆಯಲ್ಲಿ ಸ್ನಾನ ಮಾಡಿಕೊಂಡು ಈಗ ಕಡೆಗೆ ಬರ್ತಾ ಇದ್ದೆವು.
ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್.
ಶ್ರೀಮದ್ ಜಗದ್ಗುರುವಿನ ಶ್ರೀ ಕಾಶಿ ಕ್ಷೇತ್ರ ವಿಶ್ವನಾಥನ ಒಂದು ದರ್ಶನಕ್ಕೆ ಹೋಗಲಿಕ್ಕೆ ಆಚೆ ಬರ್ತಾ ಇದ್ದೆವು.
ಲಲಿತಾ ಘಾಟ್ ಹೈ, ಇದು ಲಲಿತಾ ಘಾಟ್ ನೋಡಿ,
ನೋಡಿ, ಈಗ ಹಡಗಿನ್ಯಾಗ ಬರ್ತಾ ಇದ್ದೆವು ಹೊರಗಡೆ.
ಲಲಿತಾ ಘಾಟ್,
ಅಷ್ಟೊಂದು ಚೆನ್ನಾಗೈತಿ ನೋಡಲಿಕ್ಕೆ, ಬಹಳ ಖುಷಿ.
ಲಲಿತಾ ಘಾಟ್.
ಇಲ್ಲಿ ಒಂದು ಲಿಂಗ ಸ್ಥಾಪನೆ ಇದೆ, ಇಲ್ಲಿ ದರ್ಶನ ಮಾಡಿದೆವು. ಶ್ರೀ ಕಾಶಿ ಕ್ಷೇತ್ರ ಒಳಗಡೆ ಹೋಗಲಿಕ್ಕೆ ಮೊಬೈಲ್ ಬಿಡಲ್ಲ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ವಿಶ್ವನಾಥೇಶ್ವರ ಮಹಾರಾಜ್ ಕಿ ಜೈ. Thank you.